ಅಣ್ಣ ಯಾವೂರವು? ಮಾಗಡಿ ಕಾಕಿ ಆಂಧ್ರದಿಂದ ಬಂದವೆ. ನಿಮ್ಮ ಹೆಸರು? ವಾಸು. ಏನು ಹೇಳಿದ್ರು ವ್ಯಾಪಾರ? ಒಂದೂವರೆ ಹೇಳಿದ್ರ. ಅಲ್ಲಾಗ್ಯವೆ, ಕಲ್ತವೆ. ಅವು ನಿಮ್ಮವನ? ಇವಕ್ಕೇನು ಹೇಳಿದ್ರ? ಯಾವೂರವ್ರಿಗೆ? ಎಷ್ಟಕ್ಕೆ? ಆ ಕಡೆ ಅವು ಅವು ನಿಮ್ಮವನ? ಇವಕ್ಕೇನು ಹೇಳಿದ್ರ?
ಇವು ಎಪ್ಪತ್ತು ಕೇಳ್ತಾವ ಸ್ವಾಮಿ.
ಎಪ್ಪತ್ತಕ್ಕೆ ಕೇಳ್ತಾವ್ರ, ಇನ್ನ ಕೊಟ್ಟಿಲ್ವಾ? ಅಂದ್ರೆ ಯಾವೂರು?
ಕಾಕಿ ಸ್ವಾಮಿ.
ಕಾಕಿ. ನಿಮ್ಮ ಹೆಸರು?
ದಾಸಪ್ಪ.
ವ್ಯಾಪಾರ ಏನು ಹೇಳಿದ್ರ?
ಎಪ್ಪತ್ತು ಕೇಳ್ತಾವ ಸ್ವಾಮಿ.
ಎಪ್ಪತ್ತು ಕೇಳ ಕೇಳವ್ರೆ. ಹಾಂ ಹಾಂ. ಅಲ್ಲಾಗ್ಯಾವ?
ನಾಲ್ಕಲ್ಲು.
ನಾಲ್ಕಲ್ಲಾಗ್ಯಾವೆ. ಅಣ್ಣ ನಿಮ್ಮವ? ಯಾವೂರವು?
ವಡದಸಳ್ಳಿ.
ನಿಮ್ಮ ಹೆಸರು?
ಬಾಲಪ್ಪ.
ಬಾಲಪ್ಪ ಅಂತ. ಅವು ನಿಮ್ಮವನ? ಇವಕ್ಕೇನು ಹೇಳಿದ್ರ ವ್ಯಾಪಾರ?
ಒಂದೇ ಐದು.
ಒಂದು ಐದು. ಅಲ್ಲಾಗ್ಯಾವೆ, ಆರಲ್ಲಾಗ್ಯಾವೆ. ಕೆಲಸ ಮಾಡ್ಯಾವ? ಇವಕ್ಕೇನು ಹೇಳಿದ್ರ?
ಅರವತ್ತೆಂಟು.
ಅರವತ್ತೆಂಟು. ಇವಿನ್ನೂ ಅಲ್ಲಾಗಿಲ್ಲ, ಇವೆಲ್ಲಾಗಿಲ್ಲ ಅಲ್ವಾ?
ಇಲ್ಲ ಇಲ್ಲ, ಒಂದು ಮಾಡೈತೆ, ಒಂದಿಲ್ಲ.
ಒಂದಾಗೈತೆ, ಒಂದಾಗಿಲ್ಲ. ಅಣ್ಣ ನಿಮ್ಮವ? ಯಾವೂರವು?
ಹೇಳು ಹೇಳು. ತುರುವೇಕೆರೆ ತಾಲೂಕು.
ತುರುವೇಕೆರೆಯಿಂದ ಬಂದಿದ್ರ. ನಿಮ್ಮ ಹೆಸರು?
ನನ್ನ ಹೆಸರು ರಘು ಅಂತ.
ರಘು. ವ್ಯಾಪಾರ ಏನು ಹೇಳಿದ್ರ?
ವ್ಯಾಪಾರ ಒಂದು ಅರವತ್ತೈದು.
ಒಂದು ಅರವತ್ತೈದು. ಅಲ್ಲಾಗ್ಯಾವೆ, ಇನ್ನೂ ಆಗಿಲ್ಲ.
ಅಲ್ಲಾಗಿಲ್ಲ.
ನಿಮ್ಮ ಫೋನ್ ನಂಬರ್ ಹೇಳಿ.
Eight seven six two four seven six double zero six.
Eight seven six two four seven six double zero six. ಯಾರಾದ್ರು ಬೇಕು ಅಂದರೆ ಫೋನ್ ಮಾಡ್ತಾರೆ.
ಮಾಡಿ ಮಾಡಿ ಪಾಂಡು ನಂಬರ್ ಕೊಟ್ಟಿದ್ದೀವಿ ಕಣ್ರಿ, ನಂಬರ್ ಕೊಡ್ತಾರೆ.
ಇದ್ಯಾರ್ದಿದು?
ಅದು ನಮ್ಮದೇ ಅಣ್ಣ.
ಇದಕ್ಕೇನು ಹೇಳಿದ್ರ?
ಅದಕ್ಕೆ ತೊಂಬತ್ತೈದು ಹೇಳ್ತೀವಿ.
ತೊಂಬತ್ತೈದು. ಇದಕ್ಕೆ
ಒಂದು ನಲ್ವತ್ತೈದು ಹೇಳ್ತೀವಿ.
ಒಂದು ನಲ್ವತ್ತೈದು. ಇವೆಲ್ಲಾಗ್ಯಾವ?
ಅಲ್ಲಾಗಿಲ್ಲ ಅವ್ರಿಗೆ.
ಇವಾಗಿಲ್ಲ.
ಕಿರಣ ಒಂದು
ಇವು ನಿಮ್ಮವೇ. ಇದಕ್ಕೇನು ಹೇಳಿದ್ರ?
ಅವು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತು. ಕರುಗಳು
ಕರುಗಳು ಅವು ಎಪ್ಪತ್ತೈದು ಸಾವಿರ ಆಯ್ತು.
ಎಪ್ಪತ್ತೈದು.
ಅವು ನಿಮ್ಮವನ? ಅದಕ್ಕೇನು ಹೇಳಿದ್ರ?
ಅವಕ್ಕೆ ಎಂಬತ್ತೈದು.
ಎಂಬತ್ತೈದು. ಯಜಮಾನ್ರ ನಿಮ್ಮವ? ಯಾವೂರವು?
ಇವು ದಾಬಸ್ಪೇಟೆ ಹತ್ರ ಸಾಲಟ್ಟಿ.
ಸಾಲಟ್ಟಿ ದಾಬಸ್ಪೇಟೆ. ನಿಮ್ಮ ಹೆಸರು?
ಪಾಪಣ್ಣ ಅಂತ.
ಪಾಪಣ್ಣ. ವ್ಯಾಪಾರ ಏನು ಹೇಳಿದ್ರ?
ಇವು ಎಂಟೂವರೆ ಲಕ್ಷ ಹೇಳ್ತೀವಿ.
ಎಂಟೂವರೆ ಲಕ್ಷ. ಎಷ್ಟು ಕೇಳವ್ರೆ?
ಇವು ಐದು ಲಕ್ಷ ಕೇಳ.
ಐದಕ್ಕೆ ಕೇಳವ್ರೆ. ಕಡೆ ಎಲ್ಲ
ಕಡೆಯಲ್ಲಿ.
ಕೆಲಸ ಮಾಡೇವೆ.
ಕೆಲಸ ಎಲ್ಲ ಚೆನ್ನಾಗಿ ಮಾಡಿ.
ಹಾಂ, ಅರೆ ಎಷ್ಟು ದಿನ ಆಯ್ತು ಬಂದು?
ನಾವು ಬಂದು ಮೂರು ದಿವಸ ಆಯ್ತು.
ಮೂರು ದಿನ ಆಯಿತು. ನಮಸ್ಕಾರ ಯಜಮಾನ್ರು. ಏ ಸಾಸ್ಲಾ? ಸಾಸ್ಲು ದಾಸಪೇಟೆ ಹತ್ರ ಸಾಸ್ಲು.
ಸಾಲಟ್ಟಿ.
ಸಾಲಟ್ಟಿ. ಇದಕ್ಕೇನು ಹೇಳಿದ್ರು ವ್ಯಾಪಾರ?
ಇವಕ್ಕೆ ನಾಲ್ಕೂವರೆ ಲಕ್ಷ ಹೇಳ್ತೀವಿ.
ನಾಲ್ಕೂವರೆ ಲಕ್ಷ. ಅಲ್ಲಾಗ್ಯವೆ?
ಹಾಂ, ಕಡೆಯಲ್ಲಿ.
ಕಡೆಯಲ್ಲು. ಹಾಂ ಹಾಂ.
ಇಲ್ಲಪ್ಪ.
ಇವು ನಿಮ್ಮವನ? ಇದಕ್ಕೇನು ಹೇಳಿದ್ರ? ಮೂರು ಲಕ್ಷ.
ಹಾ ಹಾ ಕರೆ ಮಾತಾಡಕೈತ ಪಕ್ಕ ಅಷ್ಟೇ ಅದೇ ತನಕ ಐತೆ.
ಕರೋನ ನಿಮ್ದನಾ?